ಹೇ ಗಾಯ್ಸ್, ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇವತ್ತು ಏನಪ್ಪ ಲಾಗ್ ಅಂತೀರಾ?
ಎಲ್ಲಿಗೆ ಹೋಗ್ತಿದ್ದೀರ?
ತಮ್ಮನೇಲಿ ನೋಡಿರ್ಬೇಕು ನೀವು.
ಊರಿಗೆ.
ಎಲ್ಲಿಗೆ ಹೋಗ್ತೀಯಮ್ಮ?
ಊರಿಗೆ.
ಯಾರ ಊರಿಗೆ?
ಊರಿಗೆ.
ಯಾರ್ದು?
ಊರಿಗೆ.
ಹಾಂ, ಯಾರ ಊರಿಗೆ?
ಊರಿಗೆ.
ನಮ್ಮ ತಂಗಿ ಊರಿಗೆ ಹಬ್ಬಕ್ಕೆ ಅಂತ ಹೋಗ್ತಾ ಇದ್ದೀವಿ ರೆಡಿಯಾಗಿ ಬೈಕಲ್ಲಿ. ನಮ್ಮ ಮನೆಯವ್ರು ಬಿಟ್ಟು ಬರ್ತೀನಿ ಅಂದರು, ಸೊ ಅದಕ್ಕೆ ಹೊರಟಿದ್ದೀವಿ. ಇವಾಗ ಅವ್ರ ಊರಲ್ಲಿ ಕಾರ್ತಿಕ ಅಂತ ಮಾಡ್ತಾರೆ ಹಬ್ಬ, ಒಂದು ವಾರ. ವರ್ಷದಲ್ಲಿ ಒಂದೇ ಹಬ್ಬ ಅವ್ರು ಮಾಡೋದು. ಸೊ ಅದಕ್ಕೆ ರೆಡಿಯಾಗಿ ಹೋಗೋಣ ಅಂತ ಹೊರಟಿದ್ದೀವಿ. ನನ್ನ ಮಕ್ಕಳಿಗಂತೂ ಫುಲ್ ಜೋಶು. ನೋಡಿ, ನಾವು ಮಠದ ಮುಂದ್ಲಾಸಿ, ಮುರುಘಾ ಮಠದ ಮುಂದ್ಲಾಸಿನೇ ಹೋದ್ವಿ. ಬೈಪಾಸ್ ಬೈಪಾಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಮೋಡ ಎಲ್ಲ ಮುಚ್ಕೊಂಡು ಮೋಡ ಕವಿದ ವಾತಾವರಣ, ಬೈಕಲ್ಲಿ ಹೋಗೋಕ್ಕೆ ತಂಪು ಗಾಳಿ ಹೆಂಗಿತ್ತಂದರೆ ಗೈಸ್, ಸೂಪರ್ ಇತ್ತು. ನಮ್ಮ ತಂಗಿ ಊರು ನಮ್ಮೂರಿಂದ ಒಂದು ಮೂವತ್ತು ಕಿಲೋಮೀಟ್ರನ್ನ ಆಗುತ್ತೆ. ಚಳ್ಳಕೆರೆ ತಾಲೂಕು ಬರುತ್ತೆ. ಇದು ಮಧುರೆ, ಚಿಕ್ಕ ಮಧುರೆ ಅಂತ. ಅಲ್ಲಿಗೆ ನಾವು ಹಬ್ಬಕ್ಕೆ ಹೋಗಿದ್ದು. ಈ ಕಡೆ ಸೈಡೆಲ್ಲ ಜಾಸ್ತಿ ಕಡಲೆ ಬುಡ್ಡು, ಕಡಲೆ ಕಾಳು ಅಂತೀವಲ್ಲ ನಾವು, ಕಡಲೆ ಗಿಡ, ಅದನ್ನು ಜಾಸ್ತಿ ಬೆಳೀತಾರೆ. ನೋಡಿ, ನನ್ನ ಮಗಳಂತೂ ಸುಮ್ಮನೆ ಕೂತ್ಬಿಟ್ಟಿದ್ಲು ಬೈಕಲ್ಲಿ. ನಿದ್ದೆ ಬಂದಿತ್ತು, ಆದರೂ ಮಲಗ್ತಾ ಇರಲಿಲ್ಲ. ನೋಡಿ, ಅಲ್ಲೆಲ್ಲ ಬೆಳೆದಿದ್ದಾರೆ ಕಡಲೆ ಮತ್ತು ಇದು ತೊಗರಿ, ತೊಗರಿ ಜಾಸ್ತಿ ಬೆಳೀತಾರೆ.
ನಾನು ನೀರು ಕುಡಿಬೇಕು, ನನಗೇನು ಹುಚ್ಚೆ ಬರ್ತಿಲ್ಲ ಅರ್ಜೆಂಟ್ ಆಗ್ತಿಲ್ಲ.
ಮಧ್ಯದಲ್ಲಿ ನಿಲ್ಲಿಸಿ ಬಾಯಾರಿಕೆ ಆಗಿತ್ತು ಅಂತ ಹೇಳ್ಬಿಟ್ಟು
ಅಮ್ಮ, ನನಗೆ ಹುಚ್ಚೆ ಬರ್ತಿಲ್ಲ ಏನು.
ನೀರು ಕುಡಿದ್ವಿ. ಹಾಗೆ ಸಂಜೆ ವೀರಗಾಸೆ, ಡೊಳ್ಳು ಕುಣಿತ ಅವೆಲ್ಲ ಮಾಡ್ತಾರೆ.
ನಾನು ಸ್ವಲ್ಪ ನೀರು ಕುಡಿ. ಅಮ್ಮ, ನೀರು ಕುಡಿಬೇಕು. ಅಮ್ಮ, ನಾನು.
ಅದೆಲ್ಲ ವಿಡಿಯೋ ಹಾಕ್ತೀನಿ. ಹಾಗೆ ಅಲ್ಲಿ ದೋಣಿ ಸೇವೆ ಎಲ್ಲ ಮಾಡ್ತಾರೆ, ಅದೆಲ್ಲ ಇದರಲ್ಲಿರುತ್ತೆ ನೋಡಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇನೆ ನೋಡಿ. ಇವಾಗ ಲಗ್ನಗೆರೆ ಅಂತ ಅಲ್ಲಿ ದೋಣಿ ಸೇವೆ.
ಡೊಳ್ಳು ಕುಣಿತ, ಈ ವೀರಗಾಸೆ ಇದೆಲ್ಲ ಮುಗಿಸ್ಕೊಂಬರೋಷ್ಟ್ರಲ್ಲಿ ಮೇ ಕುರಿ ಎಲ್ಲ ಕೊಯ್ದು ಮೇಕೆನ ಕ್ಲೀನ್ ಮಾಡಿದರು. ಮಟನ್ ಸಣ್ಣಕ್ಕೆ ಮಾಡ್ತಾಯಿದ್ವಿ ನಾವು. ಸಾಂಬಾರಿಗೆ ಎಲ್ಲ ರೆಡಿ ಮಾಡಿ ಕೊಟ್ಟು ಇದನ್ನೆಲ್ಲ ಸಣ್ಣ ಮಾಡಿಕೊಟ್ವಿ. ಇಲ್ಲಿ ನನ್ನ ತಂಗಿ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಇದು ಕುರಿದು ಮೇಕೆದು ರಕ್ತ ರೈತ ಅಂತೀವಿ. ಇಲ್ಲಿ ನೋಡ್ರಿ, ಆಲ್ರೆಡಿ ಸಾಂಬಾರಿಗೆ ಇಟ್ಟಿದ್ದಾಳೆ ನನ್ನ ತಂಗಿ. ಎಲ್ಲ ಗೊರಾಡ್ತಾ ಇದ್ಲು ಸಾಂಬಾರಿಗೆಲ್ಲ.
ಹೆಂಗೈತೆ ಫೇಸ್ ಅಂತೂ ಸೂಪರ್ ಆಗೈತಿ.
ಇಲ್ಲಿ ನನ್ನ ತಮ್ಮ ಬಿಸಿ ಬಿಸಿ ನೀರು ತಗೊಂಡು ಹೋಗ್ತಿದ್ದ ನೀರು ಕಾಯಿಸ್ಕೊಳಕ್ಕಂತ, ಅದು ಕೈ ಸುಡ್ತು, ಅದಕ್ಕೆ ಕೆಳಗಿಟ್ಟ. ಇದು ಹಾಲು, ನಮ್ಮ ತಂಗಿ ಮನೆ, ಅಡುಗೆ ಮನೆ ಇದು. ತಂಗಿ ಟೀ ಮಾಡ್ಕೊಂಡು ಕುಡಿತಾ ಇದ್ದಾಳೆ. ಎದುರುಗಡೆ ಒಂದು ರೂಮ್ ಇದು, ಫ್ರಂಟ್ ಒಂದು ರೂಮ್ ಇತ್ತು, ಅದು ಇದೊಂದು ರೂಮು. ಹಾಗೆ ಇಲ್ಲಿ ಹೊರಗಡೆ ಟಾಯ್ಲೆಟು, ಬಾತ್ರೂಮ್ ಎಲ್ಲ. ಬೆಂಡೆಕಾಯಿ ಎಲ್ಲ ಥರ ತರಕಾರಿಗಳೆಲ್ಲ ಹಾಕಿದ್ರು. ಬದನೆಕಾಯಿ ಎಲ್ಲ ನಮ್ಮ ಆಂಟಿ ಕೀಳ್ತಾ ಇತ್ತು, ಇವಳು ನಮ್ಮ ತಂಗಿನ ರೇಗಿಸ್ತಾ ಇದ್ಲು. ಇಲ್ಲಿ ನೋಡ್ರಿ, ಫ್ರೆಶ್ ಹಾಗಲಕಾಯಿ ಏನು ಸಖತ್ತಾಗಿ ಬಿಟ್ಟಿತ್ತಂದರೆ ಒಂದು ಅರ್ಧ ಕೆ ಜಿ ಮೇಲೇ ಸಿಕ್ಕುವು. ಅವ್ರ ಮನೆ ಹಿಂದ್ಗಡೆ ಜಾಗ ಐತೆ, ಸೊ ಅಲ್ಲಿ ನಮ್ಮ ಅತ್ತೆ ಕಿತ್ತು ಕಿತ್ತು ಕೊಡ್ತಾಯಿತ್ತು. ನಾನು ಕೈಯಲ್ಲೆಲ್ಲ ಜೋಡಿಸ್ಕೊಂಡು ಇನ್ನು ಬೇರೆ ಇದಾವ ಅಂತ ಹುಡುಕ್ತಾ ಇದ್ದೆ. ಫ್ರೆಶ್ ಹಾಗಲಕಾಯಿ ಆವಾಗಲೇ ಪಲ್ಯ ಮಾಡಿದ್ರೆ ಒಳ್ಳೆ ಟೇಸ್ಟು. ಈ ಹಾಗಲಕಾಯಿ ಪಲ್ಯದ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿರಿ ಗೈಸ್. ಇಲ್ಲಿ ನಮ್ಮ ಆಂಟಿ ಹಿತ್ಲವರೆಕಾಯಿ ಎಲ್ಲ ಕಿತ್ಕೊಂಡಿದ್ವಿ. ನಾನು ಸ್ವಲ್ಪ, ನಮ್ಮ ಆಂಟಿ ಸ್ವಲ್ಪ ಎಲ್ಲ ಕಿತ್ಕೊಂಡು ಇಟ್ಕೊಂಡ್ವಿ. ನೋಡಿ, ಇಲ್ಲಿ ನಮ್ಮ ಅತ್ತೆ ಹಾಗಲಕಾಯಿ ಕೀಳ್ತಾ ಇದ್ದಾರೆ. ಬೆಂಡೆಕಾಯಿ ಇವು ನಾಟಿ ಬೆಂಡೆ ಅಂತ, ಬಿಳೆ ಬೆಂಡೆಕಾಯಿ ಅಂತೀವಿ. ಬೆಂಡೆಕಾಯಿ ಗಿಡ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಬೆಳೆದಿತ್ತು. ನೋಡಿ, ಒಂದು ಮರ ಆಗಷ್ಟು ಹಿತ್ಲವರೆಕಾಯಿ ಸಿಕ್ಕುವು ನಮಗೆ. ನೋಡಿ, ಇಲ್ಲಿ ಮಳೆಗಾರ ಅಂತಾರೆ ಇವರು. ಇದಕ್ಕೆ ದೇವಸ್ಥಾನಕ್ಕೆಲ್ಲ ಬೇವಿನ ಸೀರೆ ಎಲ್ಲ ಉಟ್ಕೊಂಡು ಹೊರಟಿದ್ರು. ನಾವೆಲ್ಲ ಮನೇಲಿ ಕೆಲಸ ಮುಗಿಸ್ಕೊಂಡು ಜಾತ್ರೆಗೆ ಬಂದ್ವಿ. ಜಾತ್ರೆಯಲ್ಲಿ ಎಲ್ಲ ನನ್ನ ಮಗಳು ಏನೇನೋ ಕೇಳಿದ್ಲು, ಆದರೆ ನಾನು ಏನೂ ಕೊಡಿಸ್ಲಿಲ್ಲ, ಹಾಗೆ ಕರ್ಕೊಂಬಂದೆ. ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ಆಯಿತು ಗೈಸ್. ನನ್ನ ಸಣ್ಣ ಮಗಳು ಮತ್ತೆ ಹಠ ಮಾಡಿದ್ಲು ಅಂತ ಹೋದ್ವಿ ಜಾತ್ರೆ ನೋಡಲಿಕ್ಕೆ. ಇದೊಂದು ಕೊಡಿಸು ಅದೊಂದು ಕೊಡಿಸು ಅಂತೆಲ್ಲ ಕೇಳ್ತಿದ್ಲು. ಒಂದು ಗಲಾಬುಡ್ಡಿ ತಗೊಂಡು ಪಿಪಿ ತಗೊಂಡು ಬಂದ್ವಿ. ಇದೇ ನೋಡ್ರಿ ಗೈಸ್ ಮಲ್ಲಪ್ಪನ ತೇರು ಅಂತ, ಮಲ್ಲಪ್ಪನ ಜಾತ್ರೆ ಅಂತಲೇ ಇವ್ರು ಮಾಡೋದು. ಆಲ್ರೆಡಿ ನಾವು ಹೋಗೋಷ್ಟ್ರಲ್ಲಿ ತೇರು ಎಳೆದಿದ್ರು. ಮನೆಗೆ ಹೋದ್ವಿ, ಜಾತ್ರೆ ಮಾಡ್ಕೊಂಡು ಊಟಕ್ಕೆ ರೆಡಿಯಾಗಿತ್ತು. ನಮ್ಮ ಆಂಟಿ ನನ್ನ ತಮ್ಮ ಊಟ ಮಾಡ್ತಾಯಿದ್ದಾರೆ. ನನ್ನ ತಂಗಿ ಊಟಕ್ಕೆ ಬಡಿಸ್ತಾಯಿದ್ಲು. ಊಟ ಮಾಡ್ಕೊಂಡು ನಾವು ಊಟ ಮಾಡಿಕೊಂಡು ಹಾಗೆ ಊರ ಕಡೆ ವಾಪಸ್ ಬಂದ್ವಿ. ಕಾರಲ್ಲಿ ಬಿಟ್ಟರು ನಮ್ಮನ್ನು ಸ್ವಲ್ಪ ದೂರಕ್ಕೆ, ಆಮೇಲೆ ನಾವು ಬಸ್ಸಿಗೆ ಬಂದ್ವಿ. ಇಷ್ಟೇ ಗೈಸ್ ವೀಡಿಯೋ. ನನ್ನ ತಂಗಿ ಊರಲ್ಲಿ ಹಬ್ಬ ಮಾಡಿದ್ದು ಮುಗ್ದೋಯ್ತು. ನೆಕ್ಸ್ಟ್ ನಮ್ಮ ಊರಿಗೆ ಬಂದ್ವಿ. ಆ ಪಲ್ಯ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿರಿ ಗೈಸ್. Thanks for watching.